ಗಣರಾಜ್ಯೋತ್ಸವ ನಡೀತು. ರಾಜ್ಯಪಾಲರು ಭಾಷಣ ಮಾಡಿದರು. ಆ ಭಾಷಣದಲ್ಲಿ ಪ್ರತಿಯೊಂದು ಪಾಯಿಂಟ್ ಕೂಡ ಸರ್ಕಾರವನ್ನು ಹೊಗಳಿದ್ದೇ ಹೊಗಳಿದ್ದು, ಹಾಡಿ ಹೊಗಳಿದ್ದೆ. ನೋಡಿ, ರಾಜ್ಯಪಾಲರು ಅಂತಂದ್ರೆ ಯಾರು? ಕೇಂದ್ರ ಸರ್ಕಾರ ನೇಮಕ ಮಾಡುವಂಥವ್ರು. ಬಹುತೇಕ ಬಿ ಜೆ ಪಿಯವರು ಆಗಿರ್ತಾರೆ ರಾಜ್ಯಪಾಲರು ಎಲ್ಲ ರಾಜ್ಯಗಳಲ್ಲಿ, ಕೇಂದ್ರ ಸರ್ಕಾರದ ಒಂದು ವ್ಯಾಪ್ತಿಗೆ ಬರುವಂಥವ್ರು. ಆದರೆ ನಿನ್ನೆ tawar chandra gehlot ಅವರು ಭಾಷಣ ನೋಡ್ತಾ ಇದ್ದರೆ ಸಿದ್ದರಾಮಯ್ಯವರ ಸರ್ಕಾರದ ಸಾಧನೆಯನ್ನು ಅಚ್ಚು ಒತ್ತಂಗಿತ್ತು. ನೋಡಿ, ಇದು ಬಿ ಜೆ ಪಿ ನಾಯಕರಿಗೆ ತಿರುಗೇಟು ಕೊಡಿಸ್ಲಿಕ್ಕೆ ಈ ರೀತಿಯಾಗಿ ಸರ್ಕಾರ ನಿನ್ನೆ ಅವ್ರ ಬಾಯಿಂದ ಈ ಭಾಷಣವನ್ನು ಮಾಡಿಸಿದೆ. ಅಂದರೆ ನಿರಾಶಾವಾದಿಗಳು ಏನಿದ್ರು, ಗ್ಯಾರಂಟಿಗಳಿಂದ ಹಂಗಾಗಿದೆ ಹಿಂಗಾಗಿದೆ, ಖಜಾನೆ ಖಾಲಿಯಾಗಿದೆ, ಜನರು ನಿರುದ್ಯೋಗಿಗಳಾಗಿದ್ದಾರೆ, ಜೊತೆಗೆ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಹಣ ಸಾಕಾಗ್ತಿಲ್ಲ ಅಂಥೇಳಿ ಏನು ಬಾಯಿ ಬಡ್ಕೊಳ್ತಾ ಇದ್ರು, ಅಂಥವ್ರಿಗೆ ಗೆಹ್ಲೋಟ್ ಅವ್ರ ಮೂಲಕ ಬಾಯಿ ಮುಚ್ಚಿಸುವಂಥ ಪ್ರಯತ್ನ ಸರ್ಕಾರ ಮಾಡಿದೆ. ಗ್ಯಾರಂಟಿಗಳಿಂದ ಕರ್ನಾಟಕದಲ್ಲಿ ಸಾಕಷ್ಟು ರೀತಿ ಬದಲಾವಣೆಗಳಾಗಿದೆ, ಜನ ಇದನ್ನು ಅಪ್ಪಿಕೊಂಡಿದ್ದಾರೆ. ನಾವು ಹೇಳ್ತಾ ಇಲ್ಲ ಇದನ್ನ. tawar chandra gehlot ಅವರು ನಿನ್ನೆಯ ಭಾಷಣದಲ್ಲಿ ಹೇಳಿರುವಂತಹ ಮಾತು. ಸಿದ್ದರಾಮಯ್ಯ ಸರ್ಕಾರಕ್ಕೆ ಶಹಬಾಸ್ಗಿರಿ ಕೊಟ್ಟಿದ್ದಾರೆ ಅವರು. ಒಂದು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿಯಷ್ಟು ನಮ್ಮ ರಾಜ್ಯದಿಂದ ಆದಾಯ ಸಂಗ್ರಹ ಆಗ್ತಾ ಇದೆ. ಅತಿ ಹೆಚ್ಚಿನ ತೆರಿಗೆ ಕಟ್ಟುವುದರಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಿರಂತರವಾಗಿ ಕರ್ನಾಟಕದಿಂದ ಬಹುಪಾಲು ಆದಾಯ ಹರಿದು ಹೋಗ್ತಾ ಇದೆ. ಇವೆಲ್ಲವೂ ಕೂಡ ರಾಜ್ಯಪಾಲರ ಭಾಷಣದಲ್ಲಿ ಕೇಳಿ ಬಂದಂಥ ಹೈಲೈಟ್ಸ್. ಅಂದೇ ಅದೇ ಬಿ ಜೆ ಪಿಯವರು ಎಲ್ಲ ವಿಚಾರಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ನೋಡಿ, ನಾವು ಈ ಸದನ ನಡೆಯುವಂಥ ಸಂದರ್ಭದಲ್ಲೂ ಕೂಡ ರಾಜ್ಯಪಾಲರ ಭಾಷಣವನ್ನು ಸಹಜವಾಗಿ ಗಮನಿಸ್ತಾ ಇರ್ತೇವೆ, ಸರ್ಕಾರದ ಪರವಾಗಿ ಇದ್ದೇ ಇರುತ್ತೆ. ರಿಪಬ್ಲಿಕಲ್ ಡೇ republic day ಸಂದರ್ಭದಲ್ಲೂ ಕೂಡ ಗೆಹ್ಲೋಟ್ ಅವ್ರ ಕಡೆಯಿಂದ ಈ ರೀತಿ ಒಂದು ಭಾಷಣವನ್ನು ಮಾಡಿಸಿ ಅವರ ಬಾಯಿ ಮುಚ್ಚಿಸುವಂತಹ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡಿದೆ. ನೋಡಿ, ಯಾರೂ ಕೂಡ ತುಟಿಪಿಟ್ಟು ಕಂತ ಇಲ್ಲ. ಯಾವ ಬಿ ಜೆ ಪಿಗರು ಗ್ಯಾರಂಟಿಗಳ ಬಗ್ಗೆ ಬಹಳ ತುಚ್ಛವಾಗಿ ಮಾತಾಡ್ತಾ ಇದ್ರು, ಈಗ ಅದೇ ಕೇಂದ್ರ ಸರ್ಕಾರದಿಂದ ನೇಮಕವಾಗಿರುವಂತಹ ರಾಜ್ಯಪಾಲರೇನಿದ್ದಾರೆ ಅವ್ರ ಕಡೆಯಿಂದ ಈ ಭಾಷಣವನ್ನು ಮಾಡಿಸಿದ್ದಾರೆ.